ಧರ್ಮಸ್ಥಳದ ಧರ್ಮೋದ್ಯಮಿಗಳು ಧರ್ಮವನ್ನ ಮುಂದೆ ಇಟ್ಕೊಂಡು ಅನೇಕ ಅತ್ಯಾಚಾರ ಕೊಲೆಗಳನ್ನ ಮಾಡಿದ್ರಲ್ಲ, ಆ ಎಲ್ಲಾ ಸಾಕ್ಷಿಗಳನ್ನ ಮುಂದೆ ಇಟ್ಟು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ಅವಾಗ ಬರ್ಬೇಕು. ಪಾಪ ಅವಳು ಹೇಳ್ತಾ ಇದ್ದಾಳೆ, ನನ್ನ ಗೆಳತಿ ಮೇಲೇನು ಕೂಡ ಹಿಂಗೆ ಮಾಡ್ತಾ ಇದ್ದಾರೆ, ನನಗೂ ಹಿಂಗೆ ಮಾಡಿದ್ರು ಅಂತ ಹೇಳಿ. ಯಾಕಂತ ಹೇಳಿದ್ರೆ ದಣಿಗಳ ಕಾಲೇಜು, ದಣಿಗಳ ಕಾಲೇಜ್ ಅಂತ ಹೇಳಿದ್ರೆ ಅಲ್ಲಿ ಪೊಲೀಸ್ನವ್ರು ಯಾವ ಆಕ್ಷನ್ ತಗೊಳ್ಳಲ್ಲ. ಇದೇ ರೀತಿ ಸೌಜನ್ಯ ಕೇಸನ್ನ ಮುಚ್ಚಾಕಕ್ ನೋಡಿದ್ರು. ಧರ್ಮಸ್ಥಳ ಅಂದ್ರೆ ಅಲ್ಲಿ ಒಂದು ದೇವಸ್ಥಾನ ಇದೆ, ಮಂಜುನಾಥ ಸ್ವಾಮಿ ಇದ್ದಾನೆ, ಅಣ್ಣಪ್ಪ ಸ್ವಾಮಿ ಇದ್ದಾನೆ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಅಲ್ಲಿ ಸರಣಿ ಹತ್ಯಾಕಾಂಡ ನಡೆದಿದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಅವಕಾಶ ಕೊಡಿ, ಆ ಎಲ್ಲಾ ಹತ್ಯಾಕಾಂಡಗಳ ರೂವಾರಿ ಯಾರು, ಹೇಗೆ ಮಾಡಿದ್ರು ಅಂತ ಎಲ್ಲರ ಮುಂದೆ ತೋರಿಸ್ತೀವಿ. ಸಾಕ್ಷಿ ತಗೊಂಡು ಬಂದು ಪ್ರಮಾಣ ಮಾಡ್ತೀನಿ. ನೂರಕ್ಕೆ ನೂರು ಸಾಕ್ಷಿ ಇದೆ ನಮ್ಮ ಹತ್ರ. ಇಡೀ ಶತಮಾನ ಕಂಡಂತಹ ಅತಿ ದೊಡ್ಡ ಹೋರಾಟ ಸೌಜನ್ಯ ನ್ಯಾಯಪರ ಹೋರಾಟ. ಮೊನ್ನೆ ಅರಣ್ಯ ಸಚಿವರು ಬಂದಿದ್ರಂತೆ, ರಾಜ್ಯ ಸರ್ಕಾರದ ಅರಣ್ಯ ಸಚಿವರು ಬಂದು ಧರ್ಮಸ್ಥಳವನ್ನ ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಮಾಡಿದ್ದಾರೆ ಅಂತ ಏನೋ ಒಂದು ಸರ್ಟಿಫಿಕೇಟ್ ಕೊಟ್ಟು ಹೋಗಿದ್ದಾರೆ. ಅಂದ್ರೆ ಈ ಧರ್ಮಾಧಿಕಾರಿಗಳು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕಂಡು ಕಂಡಲ್ಲಿ ನಾವು ಪ್ಲಾಸ್ಟಿಕ್ ಎಸಿಬಾರ್ದು, ಇಡೀ ಧರ್ಮಸ್ಥಳ ರಾಜ್ಯದಲ್ಲೇ ಮಾದರಿ ಆಗಬೇಕು, ಪ್ಲಾಸ್ಟಿಕ್ ಅನ್ನ ನಾವು ಕಂಡು ಕಂಡಲ್ಲಿ ಎಸೆಯೋದಿಲ್ಲ, ಹೀಗಾಗಿ ಧರ್ಮಸ್ಥಳ ರಾಜ್ಯದಲ್ಲಿ ಗ್ರಾಮ ಏನೋ ಮಾದರಿ ಗ್ರಾಮ ಆಗಿದೆ ಅಂತ ಹೇಳಿ ರಾಜ್ಯ ಸರ್ಕಾರದ ಗಮನಕ್ಕೆ ನಾನು ಇವತ್ತು ತರ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಇವರು ಪ್ಲಾಸ್ಟಿಕ್ ಅನ್ನ ಕಂಡು ಕಂಡಲ್ಲಿ ಎಸೆದಿಲ್ಲ ಅಂತ ಹೇಳಿ ನೀವು ಸರ್ಟಿಫಿಕೇಟ್ ಕೊಟ್ಟು ಹೋದ್ರಲ್ಲ, ಆದ್ರೆ ಇವರು ಕಳೆದ ಮೂವತ್ತು ನಲವತ್ತು ವರ್ಷಗಳಲ್ಲಿ ಹೆಣ್ಣು ಮಕ್ಕಳ ಹೆಣವನ್ನ ಕಂಡು ಕಂಡಲ್ಲಿ ಎಸೆದು ಹೋಗಿದ್ದಾರೆ ಇವರು, ಕಂಡು ಕಂಡಲ್ಲಿ ಧರ್ಮಸ್ಥಳ ಸುತ್ತಮುತ್ತಲು. ಈ ಮಾತು ಕೇಳಿದ್ರೆ ಬಹುಶಃ ಕೆಲವೊಬ್ರು ಅಂತಿರ್ಬೋದು, ಮಟ್ಟಣ್ಣವ್ರಿಗೇನೋ ತಲೆ ಕೆಟ್ಟಿದ್ದೇನೋ, ಏನೇನೋ ಮಾತಾಡ್ತಾರೆ ವೇದಿಕೆ ಒಳಗೆ ಅನ್ಬಹುದು. ಯೂಟ್ಯೂಬ್ನವ್ರಿಗೆ ಮತ್ತು ಯೂಟ್ಯೂಬ್ನಲ್ಲಿ ಯಾರು ನನ್ನ ಮಾತನ್ನ ಕೇಳ್ತಾ ಇದ್ದೀರಿ, ದಯವಿಟ್ಟು ಈ ಮಾತುಗಳನ್ನ ಹಾರ್ಡ್ ಡಿಸ್ಕ್ ನಲ್ಲಿ ನೀವು ಸೇವ್ ಮಾಡ್ಕೊಳ್ಳಿ. ನಾನು ಸುಮ್ಮನೆ ಇಂತಲ್ಲಿ ಭಾಷಣ ಮಾಡಬೇಕು, ವೇದಿಕೆ ಇದೆ, ಮೈಕ್ ಇದೆ, ಎದುರುಗಡೆ ಜನ ಇದ್ದಾರೆ ಅಂತ ಹೇಳಿ ನಾನು ಮಾತಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋ ಮಾತು ಅಕ್ಷರಶಃ ಸತ್ಯ. ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಬೇಕಾದ್ರೆ ನೀವು ಕೇಳಿ ಧರ್ಮಸ್ಥಳದಲ್ಲಿ ನಿವಾಸಿಗಳಿಗೆ, ತಿಂಗಳಿಗೆ ಮೂರಿಂದ ನಾಲ್ಕು ಸಾರಿ ಕಂಡು ಕಂಡಲ್ಲಿ ಹೆಣ ಸಿಕ್ತಿತ್ತಲ್ಲಿ ಹೆಣ್ಮಕ್ಳದು, ಅದು ಬೆತ್ತಲೆ ಆದಂತ ಹೆಣನೇ. ಎಲ್ಲಿ ಬೇಕಾದಲ್ಲಿ ಕಾಡಿನಲ್ಲಿ, ಆನಂತರ ದಿಬ್ಬದ ಮೇಲೆ. ಇವ್ರು ಹೇಳ್ತಾರೆ ನೇತ್ರಾವತಿ ನದಿಯಲ್ಲಿ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಹೇಳಿ. ನೇತ್ರಾವತಿ ನದಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಆ ದಿಬ್ಬದ ಮೇಲೆ ಹೆಂಗ್ ಹೆಣ ಸಿಗುತ್ತೆ? ನೇತ್ರಾವತಿ ಇದರಲ್ಲಿ ಲಾಜಿಂಗ್ ನಲ್ಲಿ ಸಾಯ್ತಾರೆ, ಲಾಜಿಂಗ್ ನಲ್ಲಿ ಸತ್ರೆ ಕಾಡಲ್ಲಿ ಹೆಂಗ್ ಹೆಣ ಸಿಗುತ್ತೆ? ಅದು ಹೆಣ್ಮಕ್ಳದು. ಅದು ಹತ್ತು ವರ್ಷದಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹೆಣ್ಮಕ್ಳದೇ.
ಯಾವುದೇ ಹೆಣ್ಮಕ್ಳು ಯಾವುದೇ ಮಗುವನ್ನ ಆ ಹೆಣವನ್ನ ಪರಿಶೀಲನೆ ಮಾಡಿದ್ರೆ ಯಾವ ಹೆಣಕ್ಕೂ ಕೂಡ ಹೆಣ್ಣು ಮಗಳಿಗೂ ಕೂಡ ಒಳ ಉಡುಪೇ ಇರುವುದಿಲ್ಲ. ಇದು ಸತ್ಯ. ಕೇಳಬೇಕಾದ್ರೆ ನನಗೆ ಪ್ರಮಾಣ ಮಾಡ್ತೀರಾ ಮಟ್ಟಣ್ಣವರು ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಬಂದಂತೇಳಿ? ಸಾಕ್ಷಿ ತಗೊಂಡು ಬಂದು ಪ್ರಮಾಣ ಮಾಡ್ತೀನಿ. ನೂರಕ್ಕೆ ನೂರು ಸಾಕ್ಷಿ ಇದೆ ನಮ್ಮ ಹತ್ರ. ಬರೀ ಒಂದು ಪ್ರಕರಣ ಅಲ್ಲ, ಸೌಜನ್ಯ ಪ್ರಕರಣ ಒಂದೇ ಅಲ್ಲ. ಸೌಜನ್ಯ ಪ್ರಕರಣ ಒಂದೇ ಇದ್ರೆ ಇಷ್ಟೊಂದು ಜನ ಸೇರ್ತಾ ಇರ್ಲಿಲ್ಲ, ಇಡೀ ಕರಾವಳಿಯಲ್ಲಿ ಜನ ಭುಗಿಲೇಳ್ತಾ ಇರ್ಲಿಲ್ಲ. ಇಲ್ಲಿ ಜನ ನನಗೆ ಫೋನ್ ಮಾಡ್ತಾ ಇರೋರು, ಮಹೇಶ್ ಶೆಟ್ಟರ್ಗೆ ಇಡೀ ನಮ್ಮ ಸಮಿತಿ ಎಲ್ಲರಿಗೂ ಫೋನ್ ಮಾಡೋರು ಹೆಚ್ಚಿನ ಸಂಖ್ಯೆಯಲ್ಲಿ ಅರವತ್ತು ವಯಸ್ಸಿಗಿಂತ ಜಾಸ್ತಿ ಇರೋ ಹಿರಿಯರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವರು ನೇರವಾಗಿ ನೋಡಿದ್ದಾರೆ, ಅವ್ರಿಗೆ ಆತಂಕ ಇತ್ತು, ಆದ್ರೆ ಅದ್ರ ಜೊತೆಗೆ ಭಯನೂ ಇತ್ತು. ನಾವು ಬಾಯಿ ಬಿಟ್ರೆ ಎಲ್ಲಿ ಮೊನ್ನೆ ಕುಂಜಪ್ಪನ ಕಾಲ್ ಕತ್ತರಿಸಿದಾರಲ್ಲ ಅವನು ಮುಂದೆನೆ ಆ ರೀತಿ ನಮ್ಮನ್ನು ಮಾಡ್ತಾರೆ ಅಂತ ಹೇಳಿ ಭಯ ಇಟ್ಕೊಂಡು ಸುಮ್ಮನೆ ಇದ್ರು. ಈಗ ಹೋರಾಟದಿಂದ ಎಚ್ಚೆತ್ಕೊಂಡಿದ್ದಾರೆ. ಇದು ವಾಸ್ತವ. ಅದಕ್ಕೆ ನಾನು ಪ್ರತಿ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ, ನಮಗೊಂದು ಅವಕಾಶವನ್ನು ಕೊಡಿ. ಈಗ ಕೇಳ್ತಾರಲ್ಲ, ಸಾಕ್ಷಿ ಇಲ್ಲ ಸಾಕ್ಷಿ ಇಲ್ಲ, ಎಲ್ಲಿತೆ ಏನೇನೋ ಮಾತಾಡ್ತಾರೆ ಅಂತೇಳಿ. ಸಾಕ್ಷಿ ತೋರಿಸ್ಬೇಕಲ್ಲ ನಾವು. ಸುಖ ಸುಮ್ಮನೆ ಹೇಳಿದ್ರೆ ಏನ್ ಬೆಲೆ ಇರ್ತದೆ ಅದಕ್ಕೆ? ಕಾನೂನಿನ ಸುಪರ್ದಿಯಲ್ಲಿ ಒಂದು ಅವಕಾಶ ಕೊಡಿ ನಮಗೆ. ಬಹುಶಃ ಇಡೀ ರಾಜ್ಯ ದೇಶ ಅನ್ಕೊಂಡಿರ್ಲಿಕ್ಕಿಲ್ಲ. ಧರ್ಮಸ್ಥಳ ಅಂದ್ರೆ ಅಲ್ಲಿ ಒಂದು ದೇವಸ್ಥಾನ ಇದೆ, ಮಂಜುನಾಥ ಸ್ವಾಮಿ ಇದ್ದಾನೆ, ಅಣ್ಣಪ್ಪ ಸ್ವಾಮಿ ಇದ್ದಾನೆ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಅಲ್ಲಿ ಸರಣಿ ಹತ್ಯಾಕಾಂಡ ನಡೆದಿದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಅವಕಾಶ ಕೊಡಿ, ಆ ಎಲ್ಲಾ ಹತ್ಯಾಕಾಂಡಗಳ ರೂವಾರಿ ಯಾರು, ಹೇಗೆ ಮಾಡಿದ್ರು ಅಂತ ಎಲ್ಲರ ಮುಂದೆ ತೋರಿಸ್ತೀವಿ. ಅದಕ್ಕೆ ಸುಮ್ಮನೆ ಇದೀವಿ ನಾವು, ಹೇಳ್ತಾ ಇಲ್ಲ ಯಾರಿಗೂ. ಅದಕ್ಕೆ ಈಗ ಕಾಲ ಕೂಡಿ ಬಂದಿದೆ. ಈ ಅತ್ಯಾಚಾರ ಮಾಡೋರಿಗೆ, ಆ ನಂತರ ಹೆಣ್ಮಕ್ಳಿಗೆ ಚುಡಾಯಿಸೋರಿಗೆ, ಮುಂಚೆ ನೋಡಿ ನೀವು ಇದನ್ನು ಗಮನಿಸಿ, ನಮ್ಮ ಈ ಸಮಾಜದೊಳಗೆ ಹೆಣ್ಮಕ್ಳನ್ನು ಚುಡಾಯಿಸುವುದು ಅಂತ ಹೇಳಿದ್ರೆ ಅಪರಾಧನೇ ಆಗಿದ್ದಿಲ್ಲ ಮುಂಚೆ. ನಿರ್ಭಯ ಪ್ರಕರಣ ಆದ ನಂತರ ಅದೊಂದು ಗಂಭೀರ ಅಪರಣ ಅಂತ ಅಪರಾಧ ಅಂತ ಪರಿಗಣಿಸಿದ್ರು. ಒಂದು ಹುಡುಗಿ ಕಾಲೇಜಿಗೆ ಹೋಗ್ಬೇಕಾದ್ರೆ ಒಂದ್ ನಾಲ್ಕು ಜನ ಹುಡುಗರು ಇರ್ತಾರೆ, ಅವ್ರಿಗೆ ಎಂಟರ್ಟೈನ್ಮೆಂಟ್ ಅಂದ್ರೆ ಏನ್ ಮಾಡ್ತಿದ್ರು ಹೇಳಿ ನೋಡಿ. ಬಹಳ ಗಂಭೀರ ವಿಚಾರ ಇದು. ಅವಾಗ ಏನ್ ಮಾಡ್ತಿದ್ದಾರೆ, ಏನ್ ಈಗಲೂ ಕೂಡ ಮಾಡ್ತಾರೆ ಅದನ್ನ. ಒಂದ್ ಹುಡುಗಿ ಹೋಗ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅವಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹಾಡು ಹಾಡೋದು, ಅವಳಿಗೆ ಚಿಡಾಯಿಸೋದು, ಚೂಡಿದಾರ ಹಿಡಿದು ಜಗ್ಗೋದು. ಅವಾಗ ಅವ್ರು ಹಂಗ್ ಮಾಡಿದಾಗ ಅಕ್ಕಪಕ್ಕ ಇದ್ದವರು ನಗ್ತಾ ಇದ್ರು, ಎಂಟರ್ಟೈನ್ಮೆಂಟ್ ಇತ್ತದು. ಆ ಥರ ನಾಲ್ಕು ಜನ ಹುಡುಗರೇ ಮುಂದೆ ಹೋಗಿ ಅತ್ಯಾಚಾರಗಳೇ ಆಗ್ತಾರೆ. ಅದೊಂದು ಗಂಭೀರ ಸಮಸ್ಯೆ ಅಂತ ನಾವು ನಮ್ಮ ದೇಶದ ನ್ಯಾಯಾಲಯ ಪರಿಗಣಿಸಲೇ ಇಲ್ಲ. ಹೆಣ್ಮಕ್ಳನ್ನ ಚುಡಾಯಿಸೋದು it's a very, ಅದು ಒಂಥರ ಎಂಟರ್ಟೈನ್ಮೆಂಟ್ ಅದು. ನೀವು ನೋಡಿ, ಯಾವುದು ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್, ರೈಲ್ವೆಲಿ ಹೋಗ್ಬೇಕಾದ್ರೆ ಒಂದು ಹುಡುಗಿಗೆ ಚುಡಾಯಿಸಿದ್ರೆ ಜೊತೆಗಿದ್ದವರು ಒಂದು ನಾಲ್ಕು ಕಪಾಳಕ್ಕೆ ಇಟ್ಟು ಬಾರಿಸಿದ್ರೆ ಸುಮ್ಮನಾಗ್ತಿದ್ ನಾವು. ಪಕ್ಕದಲ್ಲಿರೋರು ಕೂಡ ನಗ್ತಾ ಇದ್ರು. ನಾವು ನೋಡಿದೀವಿ, ನಾವು ಶಾಲೆಗೆ ಹೋಗ್ಬೇಕಾದ್ರೆ ನೋಡಿದೀವಿ, ನಾವು ಅದನ್ನ ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ನೋಡಿದೀವಿ. ನಮ್ಮ ಭಾರತೀಯ ಸಿನಿಮಾಗಳು ಕೂಡ ಹಂಗೆ ಇದೆ.
ಆದ್ರೆ ಅದು ಸಿನಿಮಾ, ಅದು ಹೀರೋ ಹೀರೋಯಿನ್ ಹಾಡೋದು. ಆದ್ರೆ ಇಲ್ಲಿ ಇದು ಎಲ್ಲರೂ ಕೂಡ ಯೋಚನೆ ಮಾಡುವಂತ ವಿಷಯ. ಹೆಣ್ಮಕ್ಳು ಚುಡಾಯಿಸೋದು ಒಂದು ಒಂದು ರೆಗ್ಯುಲರ್ ಹ್ಯಾಬಿಟ್, ಅತ್ಯಾಚಾರ ಮಾಡೋದು ಕೂಡ ಒಂದು ಹ್ಯಾಬಿಟ್ ಆಗ್ಬಿಡ್ತು. ಈ ಧರ್ಮಸ್ಥಳದ ಧರ್ಮೋದ್ಯಮಿಗಳು ಯಾರಿದಾರಲ್ಲ ಅವ್ರಿಗೆ ಅದೇ ಹ್ಯಾಬಿಟ್. ಕೊಲೆ, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಬಿಸಾಕೋದು, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಬಿಸಾಕೋದು. ಯಾರಾದ್ರೂ ಧ್ವನಿ ಎತ್ತಿದ್ರೆ ಅವ್ರು ತೇಜೋವಧೆ ಮಾಡೋದು, ಮಾಧ್ಯಮಗಳ ಬಾಯಿ ಮುಚ್ಚೋದು. ಜಾಸ್ತಿ ಪ್ರತಿಭಟನೆ ಆದ್ರೆ ಇವರು ಧರ್ಮದ ವಿರುದ್ಧ ಮಾತಾಡ್ತಾರೆ, ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾರೆ. ಅಗಳೇ ಪ್ರಸನ್ನಕ್ಕ ಹೇಳಿದ್ಲು, ಪದ್ಮಲತಾ ಪ್ರಕರಣದಲ್ಲಿ ಮಾತಾಡ್ಲಿಲ್ಲ, ವೇದವಲ್ಲಿ ಪ್ರಕರಣದಲ್ಲಿ ಮಾತಾಡ್ಲಿಲ್ಲ, ಮಾವತನ ವಿಷಯದಲ್ಲಿ ಮಾತಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ಅವ್ರ ಹೆಸರೇನು? ಟಾಕಿಂಗ್ ಮಂಜುನಾಥ, ಆ ಮಾತನಾಡುವ ಮಂಜುನಾಥ ಅಂತ ಒಂದು ನಕಲಿ ಬರೆದು ಕೊಟ್ಬಿಟ್ಟಾರೆ ಅವ್ರಿಗೆ. ಹಿಂಗಾಗಿ ಪ್ರಶ್ನೆನೇ ಮಾಡೋದಿಲ್ಲ ಅವ್ರಿಗೆ. ಯಾವಾಗ ನೋಡಿ, ಇದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇದು ಕೋವಿಡ್ ವೈರಸ್ ಇದ್ದಂಗೆ. ನಾವು ವೈರಸ್ ಬಂದಾಗ ಏನ್ ತಿಳ್ಕೊಂಡ್ವಿ, ಕೋವಿಡ್ ಬಂದಾಗ ಎಲ್ಲೋ ಚೈನಾದಲ್ಲಿ ಆಯ್ತು ಅಂತ ಹೇಳಿ ನಾವು ಸುಮ್ಮನಾದ್ವಿ. ನಮ್ಮ ದೇಶಕ್ಕೆ ಇದು ಎರಡು ಮೂರು ದಿನದಲ್ಲಿ ನಮ್ಮ ಇಂಡಿಯಾಗೆ ಬಂತದ್ ಕೋವಿಡ್. ಏ ಇಂಡಿಯಾದಲ್ಲಿ ಬಂದೈತಂತೆ ಎಲ್ಲೋ ಅಂತ ಹೇಳಿ. ಆದ್ರೆ ಯಾವಾಗ ಆ ಕೋವಿಡ್ ನಮ್ಮ ಊರಿಗೆ ಬಂದು ನಮ್ಮ ಮನೆಯವರೆಗೂ ಕೂಡ ಪಾಸಿಟಿವ್ ಆಯ್ತು, ಅವಾಗ ನಾವು ಹೆದರ್ಕೊಂಡ್ವಿ, ನಮಗೂ ಬರ್ತಂತ ಹೇಳಿ. ಅತ್ಯಾಚಾರ ಅಂದ್ರು ಹಂಗೇನೆ. ಯಾಕೆ ಅರ್ಥ ಆಗ್ತಾ ಇಲ್ಲ ಎಲ್ಲರಿಗೂ? ಹನ್ನೆರಡು ವರ್ಷದ ಹಿಂದೆ ಸೌಜನ್ಯಾಗ ಆಯ್ತಂತೆ, ಪಾಂಗಡದಲ್ಲಿ ಅಂತ ಆಯ್ತಂತೆ ಅಂತ ತಿಳ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನಾವು ಸುಮ್ಮನೆ ಕುತ್ಕೊಂಡ್ರೆ ನಾಳೆ ನಮ್ಮ ಮನೆಗೂ ಕೂಡ ಬರುತ್ತೆ ಇದು ರೋಗ. ಇದೊಂದು ದೊಡ್ಡ ಸಾಂಕ್ರಾಮಿಕ ರೋಗ. ಎಲ್ಲೂ ಕೂಡ ಶಿಕ್ಷೆ ಅನ್ನೋದೇ ಇಲ್ಲ. ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಪ್ರಿಯದರ್ಶಿನಿ ಮಟ್ಟು ಅಂತ ಒಂದು ಕೇಸ್ ಸರ್. ಅತ್ಯಾಚಾರಿ ಕಣ್ಣಿಗೆ ಕಾಣ್ತಿದ್ದ. ಎರಡು ಉದಾಹರಣೆ, ಪ್ರಿಯದರ್ಶಿನಿ ಮಟ್ಟು ಕೇಸು, ಇನ್ನೊಂದು ಜೆಸಿಕಾ ಲಾಲ್ ಪ್ರಕರಣ. ಅತ್ಯಾಚಾರಿಗಳು ದೊಡ್ಡ ದೊಡ್ಡ, ಒಬ್ಬನು ರಾಜಕಾರಣಿಯ ಮಗ, ಇನ್ನೊಬ್ಬ ಪೊಲೀಸ್ ಕಮಿಷನರ್ ಮಗ. ಶಿಕ್ಷೆ ಕೊಡ ಸಿ ಬಿ ಐ ಕೇಸ್ ಕೊಟ್ಟರು, ಯಾರು ಧ್ವನಿ ಎತ್ತಲಿಲ್ಲ. ಆದ್ರೆ ಮತ್ತೆ ಜಡ್ಜ್ ಸಾಹೇಬರು ಇಂಟ್ರೆಸ್ಟ್ ತಗೊಂಡು ಮತ್ತೆ ರೀಇನ್ವೆಸ್ಟಿಗೇಟ್ ಮಾಡಿ ಕನ್ವಿಕ್ಷನ್ ಮಾಡಿದ್ರು. ಜನ ಎದ್ದಾಗ ಮಾತ್ರ ನ್ಯಾಯ ಸಿಗುತ್ತೆ. ಅದರ ಸಲುವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಿಮಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದಷ್ಟೇ ನಾನು. ಇದು ನಮ್ಮ ಮನೆ ಸುರಕ್ಷಿತ ಇದ್ರೆ ನಮ್ಮ ನಾವು ನಮ್ಮ ಬಿಸ್ನೆಸ್ ಇದನ್ನು ಇನ್ನೇನಾದ್ರೂ ವಿಚಾರ ಮಾಡ್ ಮಾಡೋಕ್ಕಾಗತ್ತೆ. ಮನೆನೇ ಸುರಕ್ಷೆ ಇಲ್ಲ ಅಂದ್ರೆ ನಾವು ಏನ್ ಮಾಡೋಕ್ಕಾಗತ್ತೆ ಹೇಳಿ? ಅದ್ರ ಸಲುವಾಗಿ ಒಂದು ಹೋರಾಟ ಪ್ರಾರಂಭ ಆಗಿದೆ. ಒಂದು ತಿಂಗಳಿನ ಹಿಂದೆ ಅಲ್ಲಿ ಕಾಲೇಜಲ್ಲಿ, ಉಜಿರೆ ಕಾಲೇಜಲ್ಲಿ ಪೋಕ್ಸೋ ಕೇಸ್ ಆಯ್ತು. ಒಂದು ಹುಡುಗಿ ಮೇಲೆ ಅತ್ಯಾಚಾರ ಆಯ್ತು. ಅವಳು ಕಂಪ್ಲೇಂಟ್ ಕೊಟ್ಲು. ರಮೇಶ್ ಅಂತ ಅದೇ ಕಾಲೇಜಿನ ಒಬ್ಬ ಶಿಕ್ಷಕ, ಮಂಜುನಾಥೇಶ್ವರ ಕಾಲೇಜ್, ಇವ್ರದೇ ದಣಿಗಳ ಕಾಲೇಜ್ ಅದು. ನಾವು ಕೂಗಿ ಕೂಗಿ ಹೇಳಿದ್ವಿ, ಅವನ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅಂತ ಮಾಡ್ಲೇ ಇಲ್ಲ. ಮೂರು ದಿನದ ಹಿಂದೆ ಮತ್ತೊಂದು ಕೇಸ್ ಆಗಿದೆ. ಮೂರು ದಿನದ ಹಿಂದೆ ಮತ್ತೆ ಒಂದ್ ಸೆಕೆಂಡ್ ಪೋಕ್ಸೋ ಕೇಸ್, ಅದೇ ಕಾಲೇಜಿನ ಶಿಕ್ಷಕನ ಮೇಲೆ ಪೋಕ್ಸೋ ಕೇಸ್ ಆಗಿದೆ. ಪಾಪ ಅವಳು ಹೇಳ್ತಾ ಇದ್ದಾಳೆ, ನನ್ನ ಗೆಳತಿ ಮೇಲೇನು ಕೂಡ ಹಿಂಗೆ ಮಾಡ್ತಾ ಇದ್ದಾರೆ, ನನಗೂ ಹಿಂಗೆ ಮಾಡಿದ್ರು ಅಂತ ಹೇಳಿ. ಯಾಕಂತ ಹೇಳಿದ್ರೆ ದಣಿಗಳ ಕಾಲೇಜು, ದಣಿಗಳ ಕಾಲೇಜ್ ಅಂತ ಹೇಳಿದ್ರೆ ಅಲ್ಲಿ ಪೊಲೀಸ್ನವ್ರು ಯಾವ ಆಕ್ಷನ್ ತಗೊಳ್ಳಲ್ಲ. ಇದೇ ರೀತಿ ಸೌಜನ್ಯ ಕೇಸನ್ನ ಮುಚ್ಚಾಕಕ್ ನೋಡಿದ್ರು, ಆದ್ರೆ ಅದಾಗ್ಲಿಲ್ಲ. ನೋಡಿ, ಒಂದ್ ತಿಂಗಳ ಹಿಂದೆ ಆಯ್ತು, ಪೋಕ್ಸೋ ಕೇಸ್ ಆಯ್ತು, ಮೊನ್ನೆ ಮತ್ತೆ ಅದೇ ಶಾಲೆ ಶಿಕ್ಷಕನ ಮೇಲೇನೆ ಆಗಿದೆ. ಡ್ರಾಯಿಂಗ್ ಮಾಸ್ಟರ್ ಅಂತ ಅವಾಗ ಪಿ ಟಿ ಮಾಸ್ಟರು, ಈಗ ಡ್ರಾಯಿಂಗ್ ಮಾಸ್ಟರ್. ಮಕ್ಕಳು ಹೆಂಗ ಕಳಿಸ್ಬೇಕು ಅವ್ರ ಸ್ಕೂಲಿಗೆ? ಪೇರೆಂಟ್ಸು ಅವ್ರ ಮಕ್ಕಳನ್ನ ಹೆಂಗ ಕಳಿಸ್ಬೇಕು? ಇವ್ರು ಹೇಳ್ತಾರಂತೆ, ಏ ನೀವು ಪಬ್ಲಿಸಿಟಿ ಮಾಡಿದ್ರೆ ಟಿ ಸಿ ಕೊಟ್ಟು ಹೊರಗಡೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಇದು ಬೆಳಗ್ಗೆ ಬಂದಂತಹ ಮಾಹಿತಿ. ಆ ಮಗುವಿನ ತಂದೆ ತಾಯಿ ಹೇಳ್ತಾರಂತೆ, ನೀವು ಪಬ್ಲಿಸಿಟಿ ಹೊರಗಡೆ ಯಾರಿಗಾದ್ರೂ ಹೇಳಿಬಿಟ್ರೆ ಟಿ ಸಿ ಕೊಟ್ಟು ಹೊರಗಡೆ ಹಾಕ್ತೇನೆ ನಿಮ್ಗಂತ ಹೇಳ್ತಾರಂತೆ. ಪದ್ಮಲತಾ ಕೇಸಲ್ಲಿ ಹಂಗೆ ಮಾಡಿದ್ರು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಸ್ಟ್ರೈಕಿಗೆ ಕುತ್ಕೊಂಡ್ರು. ಅವಾಗ ಹೇಳಿದ್ರು, ಅವಾಗ ಸ್ಟ್ರೈಕಿಗೆ ಬಂದ್ರೆ ಎಲ್ಲಾರು ಕೂಡ ಸ್ಕೂಲ್ ಬಿಟ್ಟು ನಮ್ಮ ಕಾಲೇಜ್ ಬಿಟ್ಟು ಹೊರಗಡೆ ಹೋಗಿ ಅಂತ. ಬರೀ ದಬ್ಬಾಳಿಕೆ ಮಾಡ್ತಾ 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 ಯಾರು ಪ್ರಶ್ನೆ ಮಾಡಬೇಕು? ಅದರ ಸಲುವಾಗಿ ಹೋರಾಟ ನಡೆದಿದ್ದು ದೊಡ್ಡ ಮಟ್ಟದ. ನಾನು ಅನ್ಕೊಂಡಂಗೆ ಇಡೀ ಶತಮಾನ ಕಂಡಂತಹ ಅತಿ ದೊಡ್ಡ ಹೋರಾಟ ಸೌಜನ್ಯ ನ್ಯಾಯಪರ ಹೋರಾಟ. ಈ ಹೋರಾಟದಲ್ಲಿ ಮಾಧ್ಯಮದವರು ಸುಮ್ಮನಾಗ್ಬಿಟ್ರು, ಪೊಲೀಸರು ಗೊತ್ತಿದ್ರು ಸುಮ್ಮನಾಗೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರು. ಆದ್ರೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮ್ಗೆ ನಂಬಿಕೆ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಭಾಗದ ಜನರ ಮೇಲೆ ನಮಗೆ ವಿಶ್ವಾಸ ಇದೆ. ಮುಂದೆ ಬರುವುದರಿಂದಲೇ ಒಂದು ದೊಡ್ಡ ಮಟ್ಟದ ಕೊನೆ ಹಂತದ ಹೋರಾಟ. ನಾನು ನಿಮ್ಗೆ ಎಲ್ರಿಗೂ ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ನಿಮ್ಮಷ್ಟಕ್ಕೆ ನೀವೇ ಉತ್ತರ ಕೊಟ್ಕೊಳ್ಳಿ. ಈ ಹೋರಾಟ ಏನು ಹಿಂಗೆ ಸುಮ್ಮನೆ ವರ್ಷಾನುಗಟ್ಲೆ ಮಾಡ್ಬೇಕೇನು? ಇವತ್ತು ಕೊಕ್ಕರ್ಣೆ, ನಾಳೆ ಒಂದೂರು, ನಾಡ್ದು ಒಂದೂರು ಇದೇ ಮಾಡ್ಬೇಕೇನು? ಜೀವನ ಪರ್ಯಂತ ಇದೇ ಮಾಡ್ಬೇಕೇನು ನಾವು? ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕೋ ಬೇಡ? ಒಂದು ಅಂತ್ಯ ಅಂತ ಬೇಕಲ್ಲ. ಈ ದಬ್ಬಾಳಿಕೆಗೆ ಒಂದು ಅಂತ್ಯ ಅಂತ ಇರ್ಬೇಕಲ್ಲ. ನಾವು ಸುಮ್ಮನೆ ಆಗ್ಬಿಟ್ರೆ, ಜನ ಸುಮ್ಮನೆ ಆಗ್ಬಿಟ್ರೆ ಸೋಲೋದು ಯಾರು? ಜನನೇ ಸೋಲೋದು, ಜನಗಳದ ಸೋಲೋದು. ಆ ನಂತರ ನಾವು ತೋರಿಸ್ತಾ ಇರುವಂತಹ ಮಮತೆ, ನಮ್ಮ ಮಕ್ಕಳ ಮೇಲಿನ ಮಮತೆ ತೋರಿಸ್ತಾ ಇದ್ದೇವಲ್ಲ, ಅದ್ರ ಸೋಲೋದು. ಹೀಗಾಗಿ ಅತ್ಯಂತ ಕಡಿಮೆ ಸಮಯದಲ್ಲಿ ಒಂದು ದೊಡ್ಡ ಹೋರಾಟಕ್ಕೆ ನಾವು ಕರೆಯನ್ನ ಕೊಡ್ತಾ ಇದ್ದೇವೆ. ಶಾಂತಿಯುತವಾದಂತಹ ಕರೆ, ದೊಡ್ಡ ಮಟ್ಟದ ಹೋರಾಟ. ಆ ಸಂದರ್ಭದಲ್ಲಿ ಇನ್ನೊಂದ್ಸರಿ ನಾನು ನೋಟ್ ಮಾಡ್ಕೊಳ್ಳಿ, ಆ ಸಂದರ್ಭದಲ್ಲಿ ಈ ಏನು ಧರ್ಮಸ್ಥಳದ ಧರ್ಮೋದ್ಯಮಿಗಳು ಧರ್ಮವನ್ನ ಮುಂದೆ ಇಟ್ಕೊಂಡು ಅನೇಕ ಅತ್ಯಾಚಾರ ಕೊಲೆಗಳನ್ನ ಮಾಡಿದ್ರಲ್ಲ, ಆ ಎಲ್ಲಾ ಸಾಕ್ಷಿಗಳನ್ನ ಮುಂದೆ ಇಟ್ಟು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ಅವಾಗ ಬರಬೇಕು. ಈ ರಾಜ್ಯದ ಎಲ್ಲಾ ಸಂಘಟನೆಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಯುವಕ ಸಂಘಟನೆಗಳಿಗೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ವಿದ್ಯಾರ್ಥಿ ಸಂಘಟನೆಗಳಿಗೆ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಅವತ್ತಿನ ದಿನ ಯಾರು ನಿಮ್ ನಿಮ್ ನಿಮ್ಮ ಮನೆಯಲ್ಲಿ ಕುತ್ಕೊಳ್ಳಕ್ ಹೋಗಬೇಡಿ.
ಆವಾಗ ಇದಕ್ಕೊಂದು ದೊಡ್ಡ ಮಟ್ಟದ ಜಯ ಸಿಗುತ್ತೆ. ಇವರು ಒಂದು ಮಾತು ಹೇಳ್ತಾರೆ, ಏನಂತ, ಸಿ ಸಿ ಟಿ ವಿ ಬಗ್ಗೆ. ನಾನು ಜಾಸ್ತಿ ಹೇಳಿದ್ರೆ ಒಂದು ದಿನ ಬೇಕು, ಒಂದು ವಾರ ಬೇಕು. ನಾವು ಸಿ ಸಿ ಕ್ಯಾಮ್ರಾ ಇತ್ತು, ಸಿ ಸಿ ಕ್ಯಾಮ್ರಾ ಇತ್ತು, ಯಾಕೆ ನೋಡ್ಲಿಲ್ಲ ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ಅವರ ಅತ್ಯಾಚಾರಿಗಳ ಪಡೆಯೋದು ಒಂದಿಷ್ಟು ಯೂಟ್ಯೂಬ್ ಅದ ಅವ್ರು ಹೇಳ್ತಾರೆ ಏನಂತಂದ್ರೆ, ಆರೋಪಿನೇ ಸಿಕ್ಬಿಟ್ಟ Santosh Rao, C C camera ಯಾಕೆ ಬೇಕು ಅಂತ ಕೇಳ್ತಾರೆ. ಬಹುಶಃ ನೀವು ಯೂಟ್ಯೂಬ್ನಲ್ಲಿ ನೋಡಿರ್ಬೇಕು, ಆವಾಗಿನ ಪೇಪರ್ನಲ್ಲಿ ನೋಡಿರ್ಬೇಕು. ಸಿ ಸಿ ಕ್ಯಾಮ್ರಾ ಮೊದಲು ಇಲ್ಲ ಅಂತ ಹೇಳಿದ್ರು. ನಾವು ಸಿ ಸಿ ಕ್ಯಾಮ್ರಾ ತೋರಿಸಿದ ಮೇಲೆ ಆಯ್ತು ಸಂತೋಷ್ ರಾವ್ನೇ ಸಿಕ್ಕಿದ, ಸಿ ಸಿ ಕ್ಯಾಮ್ರಾ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಮಾವುತನ ಕೇಸಲ್ಲಿ ಆರೋಪಿನೇ ಸಿಕ್ಕಿಲ್ಲಲ್ಲ, ಅವಾಗ ಯಾಕೆ ಸಿ ಸಿ ಕ್ಯಾಮ್ರಾ ನೀವು ನೀವು ಚೆಕ್ ಮಾಡ್ಲಿಲ್ಲಪ್ಪ? ಕೇಳ್ಬೋದು ತಾನೇ ನಾವು ಇದನ್ನ. ಸೌಜನ್ಯ ಪ್ರಕರಣದಲ್ಲಿ ಆರೋಪಿ ಸಿಕ್ಕ ಅಂತ ಹೇಳಿದ್ರಿ, ಮಾವುತನ ಕೇಸಲ್ಲಿ ಆರೋಪಿನೇ ಸಿಕ್ಕಿಲ್ಲಲ್ಲ, ಆರೋಪಿನ ಹಿಡಿಲೇ ಇಲ್ಲ. ಮತ್ತೆ ಅವಾಗಲೂ ಕೂಡ ಸಿ ಸಿ ಕ್ಯಾಮ್ರಾ ಇತ್ತು, ಇಡೀ ಧರ್ಮಸ್ಥಳದಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಯಾಕೆ ತೋರಿಸ್ಲಿಲ್ಲ? ಸಿ ಸಿ ಕ್ಯಾಮ್ರಾ ತೋರಿಸಿದ್ರೆ ಇವ್ರು ಏನು ಟಾಕಿಂಗ್ ಮಂಜುನಾಥ ಇದಾರಲ್ಲ ಅವರು ಅವ್ರ ತಮ್ಮನೇ ಸಿಕ್ಬಿಡ್ತಾ ಇದ್ದ ಆ ಸಿ ಸಿ ಕ್ಯಾಮ್ರಾದಲ್ಲಿ. ಹಿಂಗಾಗಿ ಯಾವ ಸಿ ಸಿ ಕ್ಯಾಮ್ರಾನು ಕೂಡ ತೋರಿಸಲ್ಲ ಇವರು. ಸ್ನೇಹಿತರು, ಒಂದು ಸಣ್ಣ ಉದಾಹರಣೆ. ಇಂಥವು ಅನೇಕ ಲೋಪದೋಷಗಳು ಈ ಒಂದು ತನಿಖೆಯಲ್ಲಿ ಆಗಿದೆ. ಇಷ್ಟೆಲ್ಲ ಲೋಪದೋಷಗಳನ್ನ ಇಟ್ಕೊಂಡು ಕೂಡ ನಮ್ಮ ವಕೀಲರು ಈ ಹೋರಾಟ, ಮಹೇಶ್ ಶೆಟ್ಟಿ thimarodi ಅವರ ನೇತೃತ್ವದಲ್ಲಿ ಒಂದು ಹೋರಾಟ ಎಷ್ಟು ಗಟ್ಟಿಯಾಗಿ ನಿಂತಿದೆ ಅಂತ ಹೇಳಿದ್ರೆ, ಬಹುಶಃ ಯಾರು ಕೂಡ ಇದನ್ನ ಅನ್ಕೊಂಡಿರ್ಲಿಲ್ಲ. ಮೊನ್ನೆ ಶುಕ್ರವಾರ ಒಂದು ಒಳ್ಳೆಯ ನಿರ್ಧಾರ ಬಂದಿದೆ. ಏನಂತ ಹೇಳಿದ್ರೆ, ಎಲ್ಲರೂ ಹೇಳ್ತಿದ್ರು ನಮಗೆ, ಇವರು ಬರೀ ಬೀದಿ ಹೋರಾಟ ಮಾಡ್ತಾರೆ, ಬೀದಿ ಹೋರಾಟ ಮಾಡ್ತಾರೆ, ಕೋರ್ಟಿಗೆ ಯಾಕೆ ಹೋಗುದಿಲ್ಲ ಅಂತ ಹೇಳಿ. ಬಹಳ ಹಿಂದೆನೆ ನಾವು ಕೋರ್ಟಿಗೆ ಹೋಗಿದ್ವಿ. ಒಂದು ವಿಷಯ ಎಷ್ಟೋ ಸಾರ್ವಜನಿಕರಿಗೆ ಈ ವಿಷಯ ಗೊತ್ತಿಲ್ಲ, ಅದನ್ನ ನಾನು ನಿಮ್ಮ ಮುಂದೆ ಇವತ್ತು ಇಡ್ತಾ ಇದ್ದೀನಿ. ಈಗ ನಾವು ಮಾಡ್ತಾ ಇರೋ ಹೋರಾಟ ಏನಂತ ಹೇಳಿದ್ರೆ, ಮರು ತನಿಖೆ ಆಗ್ಲಿ ಅಂತ. ಹೌದಲ್ಲೋ? ನಿಜವಾದ ಅತ್ಯಾಚಾರಿಗಳ ಮೇಲೆ ಮರು ತನಿಖೆ ಆಗ್ಲಿ ನ್ಯಾಯಾಲಯದಲ್ಲಿ. ಆದ್ರೆ ಬಹಳಷ್ಟು ವರ್ಷಗಳ ಹಿಂದೆನೆ ಮರು ತನಿಖೆಗೆ ಆದೇಶ ಆಗ್ಬಿಟ್ಟಿತ್ತು. ಆಲ್ರೆಡಿ ಸ್ಪೆಷಲ್ ಕೋರ್ಟ್ ಅಲ್ಲಿ ಈ ಮೂರು ಜನ ಯಾರಿದಾರಲ್ಲ, ಧೀರಜ್ ಕೆಲ್ಲ, ಮಲ್ಲಿಕ್ ಜೈನ್, ಉದಯ್ ಜೈನ್, ಅವ್ರ ಮೇಲೆ ತನಿಖೆ ಆಗ್ಬೇಕಂತ ಹೇಳಿ ಆದೇಶನ ಆಗಿತ್ತು. ಆದ್ರೆ ಇವರು ಮೇಲೆ ಹೋಗಿ ಅದನ್ನ ಅದಕ್ಕೊಂದು ಸ್ಟೇ ಅಂತ ತಗೊಂಡು ಬಂದ್ರು. ಟಿವಿ ಮುಂದೆ ಹೇಳ್ತಾರಲ್ಲ, ನಾವು ಬ್ರೈನ್ ಮ್ಯಾಪಿಂಗಿಗೆ ರೆಡಿ ಇದ್ವಿ, ಸಂತೋಷ್ ರಾವ್ ರೆಡಿ ಇಲ್ಲ. ಅರೆ, ಬ್ರೈನ್ ಮ್ಯಾಪಿಂಗ್ ಅಲ್ಲ, ನಿಮ್ಮ ಮೇಲೆ ತನಿಖೆಗೆನೆ ಆದೇಶ ಆದಾಗ ಅದಕ್ಕೆ ಸ್ಟೇ ತಗೊಂಡು ಬಂದ್ರಿ ಇವರು.
ಈಗಲೂ ಕೂಡ ಅವ್ರು ಏನು ಪ್ರಯತ್ನ ಮಾಡ್ತಿದ್ರು ಅಂತ ಹೇಳಿದ್ರೆ, ಈ ಕೇಸು ಹೈಕೋರ್ಟ್ನಲ್ಲಿ ತಗೊಳ್ಳೇಬಾರ್ದು, ಸೌಜನ್ಯ ತಾಯಿ ಆ ಹೈಕೋರ್ಟ್ನಲ್ಲಿ ತಗೊಳ್ಳೇಬಾರ್ದು ಅಂತ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಸ್ನೇಹಿತರೆ, ಮಹೇಶ್ ಶೆಟ್ಟಿ thimarodi ಅವರ ನೇತೃತ್ವದ ಈ ಹೋರಾಟ, ನಿಮ್ಮೆಲ್ಲರ ಸಹಕಾರ ಬಹುಶಃ ಆ ನ್ಯಾಯಾಂಗ ವ್ಯವಸ್ಥೆಗೂ ಕೂಡ ಇವತ್ತು ಕಣ್ಣನ್ನ ತೆರೆದಿದೆ. ಅದರ ಸಲುವಾಗಿ ಸೌಜನ್ಯಾಳ ಹೋರಾಟದಿಂದ ಸೌಜನ್ಯ ಪ್ರಕರಣದ ಮರು ತನಿಖೆ ವಿಚಾರಣೆಗೆ ನ್ಯಾಯಾಲಯ ಒಪ್ಪಿಗೆ ಕೊಟ್ಟಿದೆ. ಇದೊಂದು ದೊಡ್ಡ ಹೋರಾಟ, ಒಂದು ದೊಡ್ಡ ಯಶಸ್ಸು ಇದು. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದಂಥ ಯಶಸ್ಸು ನಮಗೆ ಸಿಕ್ಕೇ ಸಿಗುತ್ತೆ. ಅದಕ್ಕಾಗಿ ನಾವು ಹೇಳೋದು ಪದೇ ಪದೇ ಹೋರಾಟದ ಅವಶ್ಯಕತೆ ಈ ನಮ್ಮ ವ್ಯವಸ್ಥೆಯಲ್ಲಿ ಇರಬೇಕು ಅಂತ ಹೇಳಿ. ಹೋರಾಟ ಇರಲಿಲ್ಲ ಅಂತ ಹೇಳಿದ್ರೆ ನಮ್ಗೆ ಯಾವುದೇ ನ್ಯಾಯವನ್ನು ಕೂಡ ಸಿಗೋದಿಲ್ಲ. ಆ ಒಂದು ಪ್ರಯತ್ನ ಈ ಒಂದು ಹೋರಾಟದಿಂದ ಆಗಿದೆ. ಮತ್ತು ಎಲ್ರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದು, ಇನ್ನೂ ಅತ್ಯಂತ ಕಡಿಮೆ ದಿನದಲ್ಲಿ ಮುಂದಿನ ದಿನ ಮುಂದಿನ ದಿನದ ಬಗ್ಗೆ, ನಡೆಯ ಬಗ್ಗೆ ನಮ್ಮ ಹಿರಿಯರಾದಂಥ ಮಹೇಶ್ ಶೆಟ್ಟಿ thimarodi ಅವರು ಒಂದು ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ. ಎಲ್ಲ ರೀತಿಯಂಥ ಮಾಹಿತಿ ನಮ್ಮ ತಮ್ಮಣ್ಣ ಶೆಟ್ಟರ್ ಇರ್ಬೋದು, ಮತ್ತು ಇಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದಂಥ ಯುವಕರು ಯಾರಿದ್ದೀರಿ, ನಾವು ಎಲ್ಲೇ ಆ ಕಾರ್ಯಕ್ರಮ ಮಾಡಿದ್ರು ಕೂಡ ವಿರೋಧನೇ ಜಾಸ್ತಿ ಇರ್ತದೆ ದೊಡ್ಡ ದೊಡ್ಡವ್ರದ್ದು. ಆದ್ರೆ ಜನಸಾಮಾನ್ಯರು ಸೇರಿ ಮಾಡಿದಂಥ ಈ ಹೋರಾಟ, ಈಗ ನಮ್ಮ ಸುಧೀರ್ ಮಲ್ಯಾಳಿ ಅವ್ರ ಮಗ ಏನು ಅವಶ್ಯಕತೆ ಇತ್ತು, ಅವರು ರಾಜಕೀಯ ಹಿನ್ನೆಲೆ ಇದ್ದಂಥ ಕಾರ್ಯಕರ್ತರೇ, ನಮ್ಮ ದೀಕ್ಷಿತರು ಹಿಂದೂ ಸಂಘಟನೆಯಿಂದ ಬಂದಂಥವ್ರು. ಆದ್ರೆ ಒಂದು ಕೆಚ್ಚದೆ ಇದೆ ಅವರಿಗೆ, ನ್ಯಾಯ ಸಿಗಬೇಕು ಅಂತ ಹೇಳಿ. ಇಲ್ಲಂತಂದ್ರೆ ಅವರು ಹೋಗ್ಬಾರ್ದು ಹೋಗ್ಬೋದಾಗಿತ್ತು, ಯಾರಾದ್ರೂ ಚಮಚಾಗಿರಿ ಮಾಡ್ಕೊಂಡು ಹುಟ್ಟು ಹಬ್ಬದ ಶುಭಾಶಯಗಳು ಅಂತೇಳಿ ಯಾರಾದ್ರೂ ಶಾಸಕರದ ಪೋಸ್ಟರ್ ಹಾಕೊಂಡು ಹೋಗ್ಬೋದಾಗಿತ್ತು. ಆದ್ರೆ ನ್ಯಾಯಕ್ಕೋಸ್ಕರ ಎಲ್ಲ ಯುವಕರು ಕೂಡ ಇವತ್ತು ಒಗ್ಗಟ್ಟಾಗಿದ್ದಾರೆ. ನ್ಯಾಯಕ್ಕೋಸ್ಕರ ಎಲ್ಲ ಯುವಕರು ಕೂಡ ಒಗ್ಗಟ್ಟಾಗಿ ಒಂದಾಗಿ ಈ ಹೋರಾಟವನ್ನ ಮುನ್ನಡೆಸ್ತಾ ಇದ್ದಾರೆ. ಹೀಗಾಗಿ ತಮ್ಮೆಲ್ಲರ ಒಂದು ಬೆಂಬಲ ಇರಲಿ. ನಮ್ಮ ದಿನೇಶ್ ಗಾಣಿಗರು ಇರ್ಬೋದು ಮತ್ತು ಜಯಂತ್ ಅಂತ, ಟಿ ಜಯಂತ್, ಮತ್ತೆ ಹೋರಾಟದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ, ನಾನು ಬರೀ ಹೆಸರು ಹೇಳ್ತಾ ಇದ್ದೀನಿ, ಹೆಸರಿನ ಆಚೆಗೇನೂ ಕೂಡ ನಾವು ವೇದಿಕೆ ಮೇಲೆ ಇರ್ತೀವಿ, ಹಿಂಗಾಗಿ ನಮ್ಮ ಫೋಟೋ ನಿಮ್ಗೆ ಕಾಣುತ್ತೆ, ನಮ್ಮ ವಿಡಿಯೋ ನಿಮಗೆ ಕೇಳಿಸುತ್ತೆ. ಆದರೆ ವೇದಿಕೆಯಿಂದ ಆಚೆಗೆ ಅನೇಕ ವೈದ್ಯಾಧಿಕಾರಿಗಳು ನಮಗೆ ಸಹಾಯ ಮಾಡ್ತಾ ಇದ್ದಾರೆ, ಹಿರಿಯ I P S ಅಧಿಕಾರಿಗಳು, ಹಿರಿಯ ಅಡ್ವೊಕೇಟ್ಸು, ಸುಪ್ರೀಂ ಕೋರ್ಟ್ನ ರಿಟೈರ್ಡ್ ಜಡ್ಜಸ್ ನಮಗೆ ಸಹಾಯ ಮಾಡ್ತಾ ಇದ್ದಾರೆ, ನಿವೃತ್ತ ಅಧಿಕಾರಿಗಳು, ಕೆ ಎಸ್ ಅಧಿಕಾರಿಗಳು, I A S ಅಧಿಕಾರಿಗಳು ನಮಗೆ ನಿರಂತರವಾಗಿ ಸಹಾಯ ಮಾಡ್ತಾ ಇದ್ದಾರೆ, ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಈ ಹೋರಾಟ ಒಂದು ಯಶಸ್ಸಿನತ್ತ ಸಾಗಲಿ. ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ಇಡೀ ಕುಂದಾಪುರ ಜಿಲ್ಲೆಗೆ, ಇಡೀ ಉಡುಪಿ ಜಿಲ್ಲೆಯ ಸಮಸ್ತ ಜನತೆಗೆ, ಕರಾವಳಿ ಜಿಲ್ಲೆಯ ಸಮಸ್ತ ಜನಗೆ ಧನ್ಯವಾದಗಳನ್ನು ಹೇಳಿ, ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ, ಸೌಜನ್ಯ ನ್ಯಾಯಪರ ಹೋರಾಟಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ನಮಸ್ಕಾರ.